ಎಲ್ರಿಗೂ ನಮಸ್ಕಾರ, ರಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವೆಜಿಟೆಬಲ್ ಭಾಜಿ ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ಬೇಕಾಗಿರುವ ಪದಾರ್ಥಗಳು: 1/4 kg ಆಲೂಗೆಡ್ಡೆ, 1/4 kg ಹುಳ್ಳಿಕಾಯಿ, 1/4 kg carrot, ಬಟಾಣಿ ಸ್ವಲ್ಪ ತಗೊಂಡಿದ್ದೀನಿ. ಇದು ಬಟಾಣಿ, ಇದು ಈರುಳ್ಳಿ, ಗರಂ ಮಸಾಲ, ಸಾಸಿವೆ, ಚಿಲ್ಲಿ ಪೌಡರು, ಟೊಮೆಟೊ 2 ತೊಗೊಂಡಿದ್ದೀನಿ, ಈರುಳ್ಳಿ 2 ತೊಗೊಂಡಿದ್ದೀನಿ. ಆನ್ ಮಾಡಿದ್ದೀನಿ, ಕುಕ್ಕರ್ ಇಡ್ತಿದ್ದೀನಿ. ಒಂದು 2 ಗ್ಲಾಸ್ ಅಷ್ಟು ನೀರು ಹಾಕೋತಿದ್ದೀನಿ. ಈಗ ತರಕಾರಿ ಹಾಕೋತಿದ್ದೀನಿ. ತೊಳೆದು ಸೋಸಿಟ್ಟಿದ್ದೆ. ಈಗ ಬಟಾಣಿ ಹಾಕೋತಿದ್ದೀನಿ. ಉಪ್ಪು ಹಾಕೊಳ್ಳೋಣ 1-2 ಸ್ಪೂನು. ಆಮೇಲೆ ಈರುಳ್ಳಿ ಹಾಕೊತಿದ್ದೀನಿ ಬೇಯಿಸ್ಕೊಳ್ಳೋಕ್ಕೆ. ಎಲ್ಲ ಒಂದು ವಿಷಲ್ ಹೊಡ್ಸೋಣ. ಒಂದು ವಿಷಲ್ ಹೊಡ್ಸ್ಕೊಳ್ಳೋಣ. ಬೇಯಿಸಿರೋ ತರಕಾರಿ ಸ್ವಲ್ಪ ರುಬ್ಕೊತೀನಿ. ಈಗ ನುಣ್ಣಗೆ ರುಬ್ಕೊಳ್ಳೋಣ. ಈಗ ನುಣ್ಣಗೆ ರುಬ್ಕೊಂಡಿದ್ದೀನಿ. ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಿದ್ದೀನಿ, ಸಾಸಿವೆ ಹಾಕೋತೀನಿ. ಸ್ವಲ್ಪ ಸಿಡಿಲಿ ಸಾಸಿವೆ ಎಲ್ಲ. ಸಾಸಿವೆ ಸಿಡಿತಾ ಇದೆ. ಟೊಮೊಟೊ ಹಾಕೋತೀನಿ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಟೊಮೊಟೊ ಫ್ರೈ ಆಗಿದೆ ನೋಡಿ, ಎಲ್ಲ ಎಣ್ಣೆ ಬಿಟ್ಕೊಂಡಿದೆ. ಚಿಲ್ಲಿ ಪೌಡರ್ ಹಾಕೊಂತೀನಿ. ಆಮೇಲೆ ಗರಂ ಮಸಾಲ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಇದು ಫ್ರೈ ಆಗಿದೆ. ರುಬ್ಕೊಂಡಿರೋ ತರಕಾರಿನ ಹಾಕ್ತಾ ಇದ್ದೀನಿ. ಹಾಕೊಂಡು ಅದು ತಿರ್ಕೊಳ್ಳೋಣ. ಈಗ ಇದು ಫ್ರೈ ಆಗಿದೆ. ಈಗ ತರಕಾರಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ವೆಜಿಟೆಬಲ್ ಭಾಜಿ ರೆಡಿಯಾಗಿದೆ. ಚಪಾತಿ ಜೊತೆ, ಪೂರಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.